ಎಷ್ಟು ವರ್ಷದಿಂದ ನೀವು ಕಿಟ್ಟು ವಿತರಣೆ ಮಾಡ್ತಿದ್ದೀರಾ?
ಸರ್, ನಾವು ಹೆಚ್ಚು ಕಮ್ಮಿ ಒಂದು 7ರಿಂದ 8 ವರ್ಷ ಆಗ್ತಾ ಬಂತು ಸರ್.
ಹಾಂ
ಇದುವರೆಗೆ ಹೆಚ್ಚು ಕಮ್ಮಿ ಒಂದು ಪ್ರತಿ ವರ್ಷದಂಗೆ 100ರಿಂದ 120ರವರೆಗೆ ಕಿಟ್ಗಳನ್ನು ವಿತರಿಸ್ತಾ ಇದ್ದೀವಿ.
ಹಾಂ
ಹಾಗೆ ಕೊರೋನಾ ಸಮಯದಲ್ಲೂ ನಾವು ಯಾವುದೇ ಕೋಮಿನ ಅಂತ ನೋಡದೆ ಪ್ರತಿಯೊಂದು ಕೋಮಿನವರಿಗೂ ನಮ್ಮ ಗ್ರೂಪಿನ ವತಿಯಿಂದ ಅತಿ ಹೆಚ್ಚು ಕಿಟ್ಗಳನ್ನು ನಾವು ವಿತರಿಸಿದ್ದೀವಿ,
ಹ್ಞೂ
ಕೊಪ್ಪ ಸಹೋದರರು ಗಲ್ಫ್ ಟೀಮ್ ವತಿಯಿಂದ ರಂಜಾನ್ ಕಿಟ್ ವಿತರಣೆ. ಕೊಪ್ಪ ತಾಲೂಕಿನ ಅನಿವಾಸಿ ಸಹೋದರರನ್ನು ಒಂದುಗೂಡಿಸಿ ಕೊಪ್ಪ ಸಹೋದರರು ಎಂಬ ವಾಟ್ಸಪ್ ಗ್ರೂಪ್ ಅನ್ನು ರಚನೆ ಮಾಡಿ ಕಡುಬಡವರಿಗೆ ಆಶಾಕಿರಣವಾದ ಕೊಪ್ಪ ಸಹೋದರರು ಕಳೆದ 5 ವರ್ಷಗಳಿಂದಲೂ ಜಾತಿ ಮತ ನೋಡದೆ ಆರ್ಥಿಕವಾಗಿ ಹಿಂದುಳಿದವರಿಗೆ ವೈದ್ಯಕೀಯ ಚಿಕಿತ್ಸೆ ನೆರವು, ಬಡ ಹೆಣ್ಣು ಮಕ್ಕಳ ಮದುವೆಗೆ ಸಹಾಯ, ಕೊರೋನಾ ಸಂದರ್ಭದಲ್ಲಿ ದಿನಸಿಯೊಂದಿಗೆ ಸೇವೆ ಹಾಗೂ ಕಡುಬಡವರಿಗೆ ಮಾಸಿಕ ದಿನಸಿ ವಿತರಣೆ ಮತ್ತು ರಂಜಾನ್ ಕಿಟ್ ಅನ್ನು ವಿತರಿಸುವ ಮೂಲಕ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಕೊಪ್ಪ ಸಹೋದರರು.
ಮನೆಗೆ ನಾವು ತಲುಪಿಸಿದ್ದೀವಿ ಸರ್.
ಹೌದಾ? ಮತ್ತು ನೀವು ಈಗ ಬರೀ ಈಗ ಕಿಟ್ಟು ವಿತರಣೆ ಮಾಡಿದ್ರಾ? ಹೌದು.
ಹೌದು ಸರ್.
ಹಾಗೆ ನೀವು ಇನ್ನೂ ಈ ಆರೋಗ್ಯ ಸರಿ ಇಲ್ಲದೆ ಇರುವಂಥವರಿಗೆ ಏನಾದರೂ ನೀವು ಕಿಟ್ಟು ವಿತರಣೆ ಮಾಡಿದ್ದೀರಿ, ಅವರಿಗೆ ನಿಮ್ಮ ಗ್ರೂಪಿನಿಂದ ಏನಾದರೂ ಸಹಾಯ, ಅವರಿಗೆ ಹಾಸ್ಪಿಟ್ಲ್ ಖರ್ಚು ಅಂಥದ್ದೇನಾದರೂ ಕೊಟ್ಟಿದ್ದು ಇದೆಯಾ ನಿಮ್ಮ ಗ್ರೂಪಿಂದ?
ಹೌದು ಸರ್, ನಾವು ಪ್ರತಿ ತಿಂಗಳು
ಹ್ಞೂ
ಅವರ ಆಹಾರದ ಕಿಟ್ ಜೊತೆಗೆ ಅವರಿಗೆ ಬೇಕಾಗುವಂಥ ಕೆಲವು ಪರಿಕರಗಳನ್ನು ಪ್ರತಿ ತಿಂಗಳು ಒಂದು ವರ್ಷದಿಂದ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅವರಿಗೆ ನಮ್ಮ ಕೊಪ್ಪ ಸಹೋದರ ಗ್ರೂಪಿಂದ ಅವರಿಗೆ ವಿತರಿಸ್ತಾ ಇದ್ದೀವಿ.
ಹ್ಞೂ
ಇನ್ನು ಮುಂದೆ ಅದನ್ನು ಇನ್ನೂ ಹೆಚ್ಚಾಗಿ ಮಾಡಬೇಕಂತ ನಾವು ಪ್ರಯತ್ನ ಪಡ್ತಿದ್ದೀವಿ. ಹಾಗೂ ಸಾರ್ವಜನಿಕ ಸಹಾಯನೂ ಅವಶ್ಯಕತೆ ಇದೆ ಸರ್.
ನಿಮ್ಮ ಕೊಪ್ಪ ಸಹೋದರ ಗ್ರೂಪು ಬರೀ ಕೊಪ್ಪ ತಾಲೂಕಲ್ಲಿ ಮಾತ್ರ ನಡೀತಿದೆಯಾ, ಅಲ್ಲ ಡಿಸ್ಟಿಕ್ ಲೆವೆಲಲ್ಲಿ ಏನಾದರೂ ನಡೀತಾ ಇದೆಯಾ?
ಈಗ ಹೆಚ್ಚಾಗಿ ಹೇಳೋದಾದ್ರೆ ನಾವು ಕೊಪ್ಪ ತಾಲ್ಲೂಕಲ್ಲೇ ಅಂತ ಇದ್ದೀವಿ. ಆದರೆ ಕೆಲವು ಸಂದರ್ಭಗಳಲ್ಲಿ ನಾವು ನಮ್ಮ ಡಿಸ್ಟಿಕ್ ಹೊರತುಪಡಿಸಿ ಬೇರೆ ಕಡೆಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಥವಾ ತೀರ್ಥಹಳ್ಳಿ ತಾಲೂಕು ಇಂಥಲ್ಲೆಲ್ಲ ನಾವು ಇದನ್ನು ವಿತರಿಸಿದ್ದೀವಿ.
ಹ್ಞೂ ಹಾಂ ಹ್ಞೂ
ಅಲ್ಹಮ್ದುಲಿಲ್ಲಾಹ್, ನಮ್ಮ ಗ್ರೂಪ್ ವತಿಯಿಂದ ಇಂತಹ ಒಳ್ಳೆ ಕೆಲಸಗಳು ನಡೀತಿದೆ.
ಹ್ಞೂ ಹಾಂ ಹಾಂ
ಇನ್ಶಾಲ್ಲ ಇನ್ನು ಮುಂದೆ ಇನ್ನೂ ಒಳ್ಳೆಯ ಕೆಲಸಗಳ ಕಾರ್ಯಗಳನ್ನು ಮಾಡಬೇಕಂತ ನಮ್ಮ ಆಶಯ ಇದೆ.
ಹಾಂ
ಇದರಲ್ಲಿ ನಿಮ್ಮದೆಲ್ಲ ಸಹಕಾರ ನಮಗೆ ಅತ್ಯಮೂಲ್ಯ ಸರ್. ಧನ್ಯವಾದ.
ಓಕೆ.
ನೋಡ್ತಾ ಇರಿ Vartha Sarathi, ಇದು ನಿಮ್ಮಿಂದ ನಿಮಗಾಗಿ.